ಹೇಳ್ತೀನಿ.
300 ವರ್ಷ.
ಅಹಲ್ಯಾಬಾಯಿ ಹೋಳ್ಕರ್ ಅಂದ್ರೆ ಒಂದು ಚೌಂದಿ ಅಂತ ಒಂದು ಪುಟ್ಟ ಊರಿರುತ್ತೆ. ಆ ಊರಿನಲ್ಲಿ ಒಂದು ಸಾಮಾನ್ಯ ಮನೆತನ, ಬಡತನ ಅಂತ ಹೇಳಿದ್ರು ತಪ್ಪಿಲ್ಲ, ಅಷ್ಟೊಂದು ಚಿಕ್ಕ ಮನೆತನದಲ್ಲಿ ಒಬ್ರು ಅಮ್ಮ ಅವತ್ತು ರಣರಣ ಬಿಸಿಲಿರುತ್ತೆ, ಅಷ್ಟು ಬಿಸಿಲಲ್ಲಿ ಆ ಅಮ್ಮ ಊಟ ಮಾಡಬೇಕು ಅಂತ ರೆಡಿಯಾಗಿ ಕೂತಿರ್ತಾರೆ. ಇನ್ನೇನು ಊಟಕ್ಕೆ ತಟ್ಟೆ ಇಟ್ಕೊಂಡು ಬಡಿಸ್ಕೋಬೇಕು ಅನ್ನೋ ಹೊತ್ತಿಗೆ ಭವತಿ ಭಿಕ್ಷಾಂದೇಹಿ ಅಂತ ಹೊರಗಡೆಯಿಂದ ಕೇಳತ್ತೆ, ಭವತಿ ಭಿಕ್ಷಾಂದೇಹಿ ಅಂತ. ಆವಾಗ ಅವರು ಬಂದು ಬಾಗಿಲು ತೆಗೆದಾಗ ಒಬ್ಬರು ಸನ್ಯಾಸಿ ನಿಂತಿರ್ತಾರೆ. ಸನ್ಯಾಸಿ ನಿಂತು ಭವತಿ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ ಅಂತ ಕೇಳ್ತಿರ್ತಾರೆ. ಆಗ ಅವರಿಗೂ ತುಂಬ ಹಸಿವೆ ಆಗಿರುತ್ತೆ, ಒಬ್ರಿಗೆ ಒಬ್ರಿಗೆ ಸಾಕಾಗೋಷ್ಟು ಅಡುಗೆ ಇರುತ್ತೆ ಅಲ್ಲಿ. ಆದರೆ ಅವರು ಅವರನ್ನ ಕರೀತಾರೆ ಸನ್ಯಾಸಿ. ಆಗೆಲ್ಲ 300 ವರ್ಷದ ಹಿಂದೆ ಅಂದರೆ ನಾವು ತುಂಬ ವಿಶ್ವಾಸ, ಯಾರನ್ನಾದ್ರೂ ಮನೆ ಒಳಗೆ ಕರ್ಕೊಳ್ಳೋದು, ಆದ್ರೆ ಈಗ ಕರ್ಸ್ಕೊಳಕ್ ಆಗಲ್ಲ.
ಹೌದಾ? ಊಟ ಬಂದ್ರೆ
ಈಗ ನಾವು ಯಾರಾದ್ರೂ ಬಂದ್ರೆ ಕೈ ಮುಗಿದು ಕಳಿಸ್ತೀವಿ ಅಷ್ಟೇ, ಮನೆ ಒಳಗೆ ಬನ್ನಿ ಅಂತ ಯಾರನ್ನೂ ಕರೆದು ಊಟ ಕೊಡೋದಿಲ್ಲ.
ಅಯ್ಯೋ. ಆ.
ಆದ್ರೆ ಆಗ ಅವರು ಆ ಅಮ್ಮ ಮನೆ ಒಳಗೆ ಕರೆದು ಅವರಿಗೆ ಸನ್ಮಾನ ಮಾಡಿ ಊಟವನ್ನ ಹಾಕ್ತಾರೆ. ಊಟ ಹಾಕಿದ ತಕ್ಷಣ ಅಂದ್ರೆ ಅನ್ನದಾತೋ ಸುಖಿ ಭವ ಅಂತ ಹೇಳ್ತೀವಲ್ಲ, ನಾವಾದ್ರೂ ಅಷ್ಟೇ ಊಟ ಮಾಡಿದ ತಕ್ಷಣ ಅನ್ನ ಮಾಡಿದವ್ರಿಗೆ ಅನ್ನ ಹಾಕಿದವ್ರಿಗೆ ಹೇಳ್ತೀವಲ್ಲ, ಸನ್ಯಾಸಿ ಹೇಳ್ತಾರೆ ಅನ್ನದಾತೋ ಸುಖಿ ಭವ, ನಿನ್ನ ಮಕ್ಕಳಿಗೆ ನಿನ್ನ ಸಂತಾನಕ್ಕೆ ಒಳ್ಳೇದಾಗ್ಲಿ ಅಂತ ಪಾಪ ಹರಸ್ತಾರೆ ಅವರು. ಅದು ಅಮ್ಮಂಗೆ ಕಣ್ಣೀರು ಬಂದ್ಬಿಡುತ್ತೆ, ಅಳ್ತಾಳೆ ಅವಳು. ಯಾಕೆ ಹೇಳ್ತಿದೀಯಾ ಅಂತ ಕೇಳಿದಾಗ, ನನಗೆ ಮಕ್ಕಳೇ ಇಲ್ವಲ್ಲ, ನನ್ನ ಸಂತಾನಕ್ಕೆ ಇನ್ನು ಎಲ್ಲಿಂದ ಸುಖ ಆಗಬೇಕು ಅಂತ ಕೇಳ್ತಾಳೆ ಅವಳು. ಆಗ ಅವ್ರು ಹೇಳ್ತಾರೆ, ಸನ್ಯಾಸಿ ಮಾತು ಯಾವತ್ತೂ ಸುಳ್ಳಾಗೋದಿಲ್ಲ, ನೀನು ಕೊಲ್ಲಾಪುರ ಮಹಾಲಕ್ಷ್ಮಿಯ ಸೇವೆ ಮಾಡಿ, ನೀವಿಬ್ರು ಗಂಡ ಹೆಂಡತಿ ಹೋಗಿ, ಆ ದೇವಿ ನಿಮಗೆ ಅನುಗ್ರಹ ಮಾಡ್ತಾಳೆ ಅಂತ ಹೇಳ್ತಾರೆ. ಅವರು ಕೊಲ್ಲಾಪುರಕ್ಕೆ ಹೋಗ್ತಾರೆ. ಕೊಲ್ಲಾಪುರಕ್ಕೆ ಹೋಗಿ ಸೇವೆ ಮಾಡಿದಾಗ ಸ್ವಲ್ಪ ದಿವಸ ಆದಮೇಲೆ ಅವರು ಜಗದಂಬೆ ಅವರ ಇಬ್ಬರ ಕನಸಲ್ಲೂ ಬಂದು ನಿಮಗೆ ಫಲಪ್ರಾಪ್ತಿ ಆಗತ್ತೆ ಅಂತ ಅನುಗ್ರಹ ಮಾಡ್ತಾಳೆ ದೇವಿ. ಅನುಗ್ರಹ ಮಾಡಿದ ತಕ್ಷಣ ಅವ್ರು ಮತ್ತೆ ವಾಪಸ್ ಊರಿಗೆ ಬರ್ತಾರೆ. ಊರಿಗೆ ಬಂದ ತಕ್ಷಣ 1725ನೇ ಇಸ್ವಿ ಮೇ 31ನೇ ತಾರೀಕು ಒಂದು ಸ್ತ್ರೀ ರತ್ನಕ್ಕೆ ಅವರು ಜನ್ಮವನ್ನು ಕೊಡ್ತಾಳೆ. ಅವಳು ಬೆಳೀತಾ ಬೆಳೀತಾ ಹೇಗಾಗ್ತಾಳೆ ಅಂತ ಹೇಳಿದರೆ, ಆ ಚುರುಕುತನ, ಅವಳಲ್ಲಿರುವ ಒಂದು ಭಕ್ತಿ, ಆತ್ಮೀಯತೆ, ಸ್ನೇಹ, ಅಷ್ಟು ಒಂದು ತಂದೆ ತಾಯಿ ಇಬ್ಬರು ಸಾತ್ವಿಕರು, ಆ ಸಾತ್ವಿಕ ಗುಣವನ್ನು ಮಗಳಲ್ಲಿ ಎಷ್ಟು ಬೆಳೆಸಿರ್ತಾರೆ. ಆಗ 300 ವರ್ಷದ ಹಿಂದೆ ಅಂದ್ರೆ ಶಾಲೆಗಳಿರಲಿಲ್ಲ, ಹೆಣ್ಮಕ್ಳನ್ನಂತೂ ಶಾಲೆ ಕಳಿಸ್ತಾನೆ ಇರಲಿಲ್ಲ.
ಅಮ್ಮನೇ ಎಲ್ಲ.
ಅಮ್ಮನೇ ಅಪ್ಪ ಅಮ್ಮ ಇಬ್ಬರೂ ಸೇರಿ ಅವಳಿಗೆ ಎಲ್ಲ ಶಿಕ್ಷಣವನ್ನ ಧಾರೆ ಎರಿತಾರೆ, ಎಲ್ಲವನ್ನ ಚೆನ್ನಾಗಿ ಕಲಿಸ್ತಾರೆ. ಕಲಿಸಿದ್ದನ್ನ ಅಷ್ಟು ಚುರುಕು, ಎಲ್ಲವನ್ನ ಕಲ್ತ್ಕೋತಾಳೆ. ಕಲ್ತ್ಕೊಂಡು ಅವಳು ಯಾವ ರೀತಿ ಸ್ನೇಹಮಯಿ ಅಂತ ಹೇಳಿದ್ರೆ, ಯಾವತ್ತು ಅವಳಿಗೆ ಏನೇ ಯಾರೇ ಏನೋ ಕೊಟ್ಟರು ತಾನೊಬ್ಬಳೇ ತಿಂತಿರ್ಲಿಲ್ಲ. ಅಲ್ಲ, ಪುಟ್ಟ ಮಗು ಅಲ್ವಾ, ಎಲ್ಲ ಅವಳ ಸ್ನೇಹಿತೆಯರಿಗೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಹಂಚಿಬಿಟ್ಟು ತಾನು ತಿಂತಿದ್ಲು. ಅದೇ ತಂದೆ ತಾಯಿಯ ಸ್ವಭಾವನೇ ಅಷ್ಟೊಂದು ಮೈಗೂಡಿಸ್ಕೊಂಡು ಬೆಳೆದಿದ್ಲು. ಆಮೇಲೆ ಏನಾಗತ್ತೆ, ಒಂದು ದಿವಸ ಅಲ್ಲಿ ತುಂಬ ಶಿವಭಕ್ತೆ, ಹುಟ್ಟಿನಿಂದ ಅವರ ಅಮ್ಮ ಅಪ್ಪನೂ ಶಿವಭಕ್ತರಾಗಿದ್ರು. ಅವಳು ಅಷ್ಟೇ ಶಿವನ ಮೇಲೆ ಅಷ್ಟೊಂದು ಪ್ರೀತಿ ವಿಶ್ವಾಸವನ್ನ, ಭಕ್ತಿಯನ್ನ ಬೆಳೆಸ್ಕೊಂಡಿದ್ಲು. ಮುಂದೆ ಒಂದಿನ ನಮಗೆಲ್ಲ ಗೊತ್ತು, ಕಾಶಿ ವಿಶ್ವನಾಥನ ಮಂದಿರವನ್ನ ಪುನರುದ್ಧಾರ ಮಾಡಿದ್ದೇ ಇವಳು.
ಹೌದು.
ಅಲ್ಲಿ ಇದನ್ನ ಮಾಡಿ ನದಿಗೆ, ಗಂಗಾ ನದಿಗೆ ಸ್ನಾನಕ್ಕೆ ಹೋದಾಗ ಅವಳಿಗೊಂದು ಶಿವಲಿಂಗ ಸಿಗತ್ತೆ. ಶಿವಲಿಂಗವನ್ನ ಎಲ್ಲ ಇಟ್ಕೊಂಡು ಎಲ್ಲ ಕಡೆ ಇಟ್ಕೊಂಡಿರೋ ಫೋಟೋ ಇದೆ ನೋಡಿ ಅವಳದು. ಶಿವಲಿಂಗ ಸಿಗತ್ತೆ ಅವಳಿಗೆ. ಅದ ನಂತರ ದ್ವಾದಶ ಜ್ಯೋತಿರ್ಲಿಂಗಗಳನ್ನ ಉದ್ಧಾರ ಮಾಡ್ತಾಳೆ.
ಜ್ಯೋತಿರ್ಲಿಂಗ.
ಎಷ್ಟೊಂದು ಮಾಡಿಬಿಟ್ಟಿದ್ದಾಳೆ ಅಂತ ಹೇಳಿದ್ರೆ, ನಮಗೆ ಕರ್ನಾಟಕದಲ್ಲಿ ಸಹ ಗೋಕರ್ಣದಲ್ಲಿ ನಾವು ಹೋದಾಗ ನೋಡಿರಲ್ಲ ನಾವು. ಅಲ್ಲಿ ಈ ಇದು ಧರ್ಮಛತ್ರ ಅದು ಇವಳು ಮಾಡಿರೋದು. ಅಹಲ್ಯಬಾಯಿ ಹೋಳ್ಕರ್ ಅವರು ಅದನ್ನ
ಹೋಳ್ಕರ್ ಕೇಳಿದ್ವಿ, ಬಟ್ ಇಷ್ಟೆಲ್ಲ ಗೊತ್ತಿಲ್ಲ, ಸುಳ್ಳು ಯಾಕೆ.
ಗೊತ್ತು. ತುಂಬಾ ತುಂಬಾ ಕಡೆಗೆ ಸ್ನಾನಘಟ್ಟಗಳು, ಆಮೇಲೆ ಧರ್ಮಛತ್ರಗಳು, ದೇವಸ್ಥಾನಗಳನ್ನಂತೂ ಎಲ್ಲ ಕಡೆಗೆ ಇದನ್ನ ಮಾಡ್ತಾಳೆ. ಅದು ಅಷ್ಟು ಅವಳು ಎಷ್ಟು ಜಾಣ ಇರ್ತಾಳೆ ಅಂತ ಹೇಳಿದ್ರೆ, ಕಾಶಿ ವಿಶ್ವನಾಥ ಮಂದಿರವನ್ನ ಧ್ವಂಸ ಮಾಡ್ತಾರಲ್ಲ, ಅಲ್ಲಿ ಪಕ್ಕದಲ್ಲಿ ಕಾಶಿ ವಿಶ್ವನಾಥನ ಮಂದಿರವನ್ನ ಕಟ್ಟೋದಕ್ಕೆ ಮುಸ್ಲಿಮ್ರ ಹತ್ರನೇ ಜಾಗ ತಗೋತಾಳೆ. ಅಂದ್ರೆ ಅವರನ್ನ ಒಲಿಸಿ, ಅವರನ್ನ ಆ ಒಂದು ಕೆಲಸಕ್ಕೆ ಒಪ್ಪಿಸಿ ಅವ್ರ ಹತ್ರ ಸ್ಥಳ ತಕೊಂಡು ದೇವಸ್ಥಾನವನ್ನ ಕಟ್ತಾಳೆ.
ಹ್ಮ್.
ಅಂದ್ರೆ ರಾಜನೀತಿಯಲ್ಲೂ ಅಷ್ಟೇ ನಿಪುಣಲಾಗಿರ್ತಾಳೆ. ಹೀಗೆ ಒಂದ್ ದಿವಸ ಅವಳು 8 ವರ್ಷದ ಹುಡುಗಿ, ಪ್ರತಿದಿನ ದೇವಸ್ಥಾನಕ್ಕೆ ಹೋಗ್ತಾಳೆ. ಪೂಜಾ ಪಾತ್ರವನ್ನ ತಗೊಂಡು ದೇವಸ್ಥಾನಕ್ಕೆ ಹೋದಾಗ ಅಷ್ಟು 8 ವರ್ಷದ ಹುಡುಗಿ ತರ ಇರಲ್ಲ, ತುಂಬಾ ಗಂಭೀರಿಯಾಗಿರ್ತಾಳೆ. ಹೋದಾಗ ಅಲ್ಲಿ ಪೂಜೆ ಮಾಡಿ, ಭಜನೆ ಮಾಡಿ, ಧ್ಯಾನ ಮಾಡಿ, ಪ್ರದಕ್ಷಿಣೆ ಹಾಕಿ ತನ್ನ ಪಾಡಿಗೆ ತಾನು ಬರ್ತಾಳೆ ಮನೆಗೆ. ಆದ್ರೆ ಅಲ್ಲಿ ಆಗೆಲ್ಲ ಹೇಗಿರ್ತಾ ಇತ್ತು ಅಂದ್ರೆ, ಬಸ್ಸು ಇದೆಲ್ಲ ಇರ್ಲಿಲ್ಲಲ್ಲ, ಬೇರೆ ಬೇರೆ ಕಡೆಗೆಲ್ಲ ಪ್ರವಾಸ ಮಾಡೋರೆಲ್ಲ ರಾಜ ಮಹಾರಾಜರು ಕುದುರೆ ಮೇಲೆ ಇದ್ರ ಮೇಲೆ ಸವಾರಿ ಮಾಡ್ಕೊಂಡು ಬಂದು ಯಾವ ಊರಿನಲ್ಲಿ ಅವರಿಗೆ ಸುಸ್ತಾಯ್ತೋ ಅಥವಾ ಮಲ್ಕೋಬೇಕು ಅನ್ಸ್ತತ್ತೋ ಆ ಊರಿನ ದೇವಸ್ಥಾನಗಳಲ್ಲಿ
ನಡ್ಕಂಡೆ
ಬಿಡಾರ
ನಿಂತು 2 ದಿವಸದ ಮೇಲೆ ಹೋಗ್ತಾ ಇದ್ರು ಅಥವಾ ಮರು ದಿವಸ ಹೋಗ್ತಾ ಇದ್ರು.
ಬಿಡಾರ.
ಆ ರೀತಿ ಒಂದು ಪದ್ಧತಿ ಇತ್ತು ಮೊದಲಿನ ಕಾಲದಲ್ಲಿ. ಅವರು ಒಬ್ರು ರಾಜರು ಇರ್ತಾರೆ, ಮಲ್ಲಾರಿ ರಾವ್ ಅಂತ. ಅವರು ಅಲ್ಲಿ ಈ ಹುಡುಗಿಯನ್ನ ನೋಡ್ತಾರೆ. ಈ ಹುಡುಗಿಯಲ್ಲಿರುವ ಒಂದು ಗಾಂಭೀರ್ಯ, ಅವಳೊಂದು ನೋಡೋಕಂತ ಆಕರ್ಷಕ ವ್ಯಕ್ತಿತ್ವ ಅಂತಲ್ಲ, ಅವಳೇ ನೋಡೋಕೆ ಸುಂದರಿಯಾಗಿರ್ತಾಳೆ, ನೋಡಿದ ತಕ್ಷಣ ಇದಾಗ್ತಾಳೆ ಅಂತಲ್ಲ, ಆದ್ರೆ ಕಪ್ಪಗಿರ್ತಾಳೆ.
ಗೊತ್ತಾಗುತ್ತೆ ಆಗಲೇ.
ಆದ್ರೆ ಆ ರಾಜಕಳೆ ಆ ಮುಖದಲ್ಲಿತ್ತಲ್ಲ, ಅದು ಅವರನ್ನ ಆಕರ್ಷಿಸುತ್ತೆ. ಆ ಮಲ್ಲಾರಿ ರಾವ್ ಅವರು ಅವತ್ತು ಹೋಗಿ ಮರುದಿವ್ಸ ಹೋಗ್ಬೇಕಿತ್ತು, ಆದ್ರೂ ಹೋಗ್ತಿರಲ್ಲ ಅವರು, ಅಲ್ಲೇ ಉಳ್ಕೋತಾರೆ. ಮತ್ತೆ 2 ದಿನ ಉಳ್ಕೊಂಡು ಅಲ್ಲೆಲ್ಲ ಅವಳ ಬಗ್ಗೆ ಎಲ್ಲ ವಿಚಾರಿಸಿ ಅವ್ರ ಅಪ್ಪನ ಹತ್ರ ಹೆಣ್ಣು ಕೇಳ್ತಾರೆ. ಅವ್ರ ಮಗನಿಗೆ, ನಾಲಾಯಕ್ ಮಗನಿಗೆ ಹೆಣ್ಣು ಕೇಳ್ತಾರೆ.
ಹಂಗೆ.
ನಾಲಾಯಕ್ ಅಂದ್ರೆ ನಾಲಾಯಕ್ ಮಗ, ಏನೇನು ಇರೋದಿಲ್ಲ, ಕಂಡೇ ರಾಯ ಅಂತ, ಕುಡುತ್ತಾ, ಹೆಣ್ಮಕ್ಳ ಚಟ, ಆಮೇಲೆ ಜೂಜು ಇದು ಎಲ್ಲ ಇರುತ್ತೆ.
ಹ್ಮ್. ಅಂತ ಹಾಗೆ ಅವ್ರು ಹಂಗೆ ಇವರು ಇವರೆಲ್ಲ.
ಆ ಮಗನಿಗೆ ಇವಳೇ ಸರಿ ಮಾಡ್ಬೋದು ನನ್ನ ಮಗನನ್ನ ಏನೋ ಆಸೆ ಅಲ್ವಾ. ಮದುವೆ ಆದ್ರೆ ಹೇಳ್ತಾರಲ್ಲ, ಮದುವೆ ಏನೋ ಕೆಟ್ಟ ಮಕ್ಕಳು ಬಂದ ಕೂಡಲೇ ಮದುವೆ ಮಾಡಿ ಬುದ್ಧಿ
ಸರಿ ಹೋಗ್ತಾರೆ ಅಂತ.
ಸರಿ
ಹೇಳ್ತಾರೆ. ಹಾಗೆ ಹೇಳ್ತಾರಲ್ಲ, ಹಾಗೆ ಇವಳನ್ನ ಮದುವೆ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬಾ ಬಡತನದಲ್ಲಿರುವಂತ ಒಂದು ಪುಟ್ಟ ಮನೆಯಲ್ಲಿದ್ದವಳು ಅರಮನೆಗೆ ಹೋಗಿ ಹೊಂದ್ಕೋಬೇಕಲ್ಲ. ಅರಮನೆಯಲ್ಲಿ ಅವರ ಅತ್ತೆ ಇರ್ತಾರಲ್ಲ, ಗೌತಮಿ ಬಾಯಿ ಅಂತ, ಅವ್ರ ಕಡೆಯಿಂದ ಆಸ್ತಿ ಬಂದಿದ್ದು ಅದು ರಾಜನಿಗೆ. ಅವಳಿಗೆ ಇಷ್ಟ ಆಗೋದಿಲ್ಲ. ಯಾರಿಗೆ ಇಷ್ಟ ಆಗುತ್ತೆ? ಬಡವ್ರ ಮನೆ ಹೆಣ್ಮಕ್ಳನ್ನ ಒಂದು ರಾಜನ ಮಗನಿಗೆ ತಂದ್ಬಿಟ್ರೆ ಅವಳಿಗೆ ಇಷ್ಟ ಆಗೋದಿಲ್ಲ, ಅವಳ ಗಂಡನಿಗೂ ಇಷ್ಟ ಆಗೋದಿಲ್ಲ, ಕಂಡರಾಯನಿಗೆ ಇಷ್ಟ ಆಗೋದಿಲ್ಲ. ಏನು ಒಂಥರ ಸಾಮಾನ್ಯ ಹುಡುಗಿ ಅವಳು, ಅವನಿಗೆ ಇಷ್ಟ ಆಗೋದಿಲ್ಲ. ಅವ್ನಿಗೆ ಗೊತ್ತಾಗ್ಬೇಕಲ್ಲ, ಆ ಬೆಲೆ ಗೊತ್ತಾಗ್ಬೇಕಲ್ಲ. ಆದರೆ ಮಾವ ಮಾತ್ರ ತುಂಬ ಅವಳಿಗೆ ಸಪೋರ್ಟ್ ಮಾಡ್ತಾರೆ, ಅಷ್ಟೊಂದು ಸಪೋರ್ಟ್ ಮಾಡ್ತಾರೆ. ಮತ್ತೆ ಗಂಡ ಅಷ್ಟು ಕೆಟ್ಟವನಾದರೂ ಅವಳು ಯಾವತ್ತೂ ಗಂಡನನ್ನ ಅವಮಾನ ಮಾಡೋದಿಲ್ಲ. ಅವಳಿಗೆ ಸಿಕ್ಕ ಸಂಸ್ಕಾರದಿಂದಾಗಿ ಅವನನ್ನು ತುಂಬ ಚೆನ್ನಾಗಿ ನೋಡ್ಕೋತಾಳೆ. ಮತ್ತೆ ಆಗಾಗ ಅವನಿಗೆ
ಬೋಧನೆ ಮಾಡ್ತಾರೆ.
ಬೋಧನೆ ಮಾಡ್ತಾಳೆ, ನೀನು ಹೀಗಿರೋ ಸರಿ ಇಲ್ಲ ಅಂತ. ಆದರೆ ಅವನಿಗೆ ಅದು ತಲೆಗೆ ಹೋಗ್ಬೇಕಲ್ಲ, ಹೋಗ್ತಿಲ್ಲ. ಆದರೆ ಇವರು ಮಲ್ಲಾರಿ ರಾವ್ ಏನು ಮಾಡ್ತಾರೆ, ಏನು ಮಾಡೋದು, ಸೊಸೆ ಬಂದ್ಮೇಲಾದ್ರೂ ಮಗ ಸುಧಾರಿಸ್ಕೋತಾನೆ ಅಂದರೆ ಅವನು ಸುಧಾರಿಸ್ಕೋತಾನೆ ಇಲ್ವಲ್ಲ, ಏನು ಮಾಡೋದು ಈಗ ನನ್ನ ನಂತರ ಹೇಗೆ ನಾನು, ಅವನು ಯುದ್ಧಗಳಿಗೆಲ್ಲ ಹೋಗ್ತಿರ್ತಾರೆ ರಾಜರು ಅಂದ ಕೂಡಲೇ, ಬೇರೆ ಕಡೆಗೆ ಹೋದಾಗ ನನ್ನ ಮಗಳನ್ನ ಅಲ್ಲ ನನ್ನ ರಾಜ್ಯವನ್ನ ಯಾರು ನೋಡ್ಕೋತಾರೆ ಅಂತ ಇದಾದಾಗ ಇವಳಿಗೆ ಎಲ್ಲ ಶಿಕ್ಷಣ ಕೊಡ್ತಾರೆ, ರಾಜನೀತಿ ಶಿಕ್ಷಣ ಕೊಡ್ತಾರೆ, ಯುದ್ಧ ಶಿಕ್ಷಣ ಕೊಡ್ತಾರೆ, ಪ್ರತಿಯೊಂದನ್ನು ಮಗ ಅಂತ ತಿಳ್ಕೊಂಡು ಸೊಸೆಗೆ ಎಲ್ಲ ಶಿಕ್ಷಣವನ್ನ ಕೊಡ್ತಾರೆ.
ಸೊಸೆ. ಮಗನಿಗೆ.
ಅವಳು ಅಷ್ಟೇ ಇದರಿಂದ ಎಲ್ಲರನ್ನೂ ನೋಡ್ಕೋತಾಳೆ, ಎಲ್ಲರನ್ನೂ ಪ್ರೀತಿಸ್ತಾಳೆ. ಅವರು ಎಲ್ಲೋ ಹೋದಾಗ ಅಧಿಕಾರಿಗಳನ್ನ ಅಷ್ಟು ಚೆನ್ನಾಗಿ ಇಟ್ಕೋತಾರೆ, ವರ್ಕರ್ಸನ್ನ ಎಲ್ಲರನ್ನೂ ಮೇಂಟೈನ್ ಮಾಡಬೇಕಲ್ಲ, ರಾಜ್ಯ ಅಂದ್ರೆ ಸುಮ್ಮನೆನಾ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾಳೆ. ಆಗ ಅವಳ ಗಂಡನಿಗೆ ವಿಶ್ವಾಸ ಬರುತ್ತೆ, ಹೌದಲ್ಲ ನನಗೆ ಹೆಂಡತಿ ಎಷ್ಟು ಒಳ್ಳೆಯವಳಿದ್ದಾಳೆ, ಜಾಣೆ ಇದ್ದಾಳೆ, ನಾನೇ ಸ್ವಲ್ಪ ಸುಧಾರಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಒಳ್ಳೆಯವನಾಗ್ತಾನೆ ಅವನು, ಒಳ್ಳೆಯವನಾಗ್ತಾನೆ, ಅವಳ ಪ್ರಭಾವದಿಂದ ಒಳ್ಳೆಯವನಾಗ್ತಾನೆ. ಹಾಗೆ ಒಳ್ಳೆಯವನಾಗ್ತಾ ಆಗ್ತಾ ಅವನು ಯುದ್ಧ ಎಲ್ಲ ಕಲ್ತ್ಕೋತಾನೆ. ಕಲ್ತ್ಕೊಂಡು ಬೇರೆ ಕಡೆ ಯುದ್ಧಕ್ಕೆಲ್ಲ ಹೋಗ್ತಿರ್ತಾರೆ. ಆಗೆಲ್ಲ ರಾಜ್ಯವನ್ನು ವಿಸ್ತಾರ ಮಾಡಬೇಕು ಆ ಥರ ಎಲ್ಲ ಇರುತ್ತೆ. ಹೋದಾಗ ಕರ್ಕೊಂಡು ಹೋಗಿರ್ತಾನೆ, ಅವ್ರ ತಂದೆ ಮಗನನ್ನು ಕರ್ಕೊಂಡು ಹೋಗೋಕೆ ಸ್ಟಾರ್ಟ್ ಮಾಡ್ತಾನೆ, ಸೊಸೆಯನ್ನು ಕರ್ಕೊಂಡು ಹೋಗ್ತಾನೆ. ಸೊಸೆ ಈ ಪಾಣಿಪತ್ ಯುದ್ಧದಲ್ಲಿ ಈ ಸುಬೇದಾರ್ ಇದ್ರನ್ನ ನೇತೃತ್ವ ವಹಿಸ್ತಾಳೆ ಇವಳು, ಮಲ್ಲಾರಿ ರಾವನ್ ಕಡೆಯಿಂದ ನೇತೃತ್ವ ವಹಿಸ್ತಾಳೆ. ಅಷ್ಟು ಜಾಣೆ ಆಗಿರ್ತಾಳೆ, ಪ್ರತಿಯೊಂದು ವಿಷಯದಲ್ಲಿ ಅಷ್ಟೊಂದು ತನ್ನ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿರ್ತಾಳೆ. ಆ ಒಂದು ಆತ್ಮವಿಶ್ವಾಸದಿಂದ ಎಲ್ಲರನ್ನೂ ಸ್ನೇಹಿತರು ಮಾಡ್ಕೋತಾಳೆ ಪ್ರತಿಯೊಂದು ವಿಷಯದಲ್ಲಿ.
ಸರಿ.
ಗಂಡನು ಯುದ್ಧಕ್ಕೆ ಹೋಗ್ತಾನೆ, ಗಂಡನನ್ನು ಪಳಗಿಸ್ತಾಳೆ. ಅವಳಿಗಾಗಲೇ ಎರಡು ಮಕ್ಕಳಾಗ್ತಾರೆ, ಮಾಲಾರಾವ್ ಅಂತ ಮತ್ತೊಬ್ಬನು ಮುಕ್ತಾಬಾಯಿ ಅಂತ, ಇಬ್ಬರು ಮಕ್ಕಳಾಗ್ತಾರೆ. ಇಲ್ಲ ಇನ್ನು ಗಂಡ ಚೆನ್ನಾಗಾದ, ಮಕ್ಕಳ ಜೊತೆಗೆ ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡ್ತಿರ್ತಾಳೆ. ಯುದ್ಧಕ್ಕೆ ಹೋಗ್ತಾನೆ. ದುರ್ವಿಧಿ ಅನ್ನೋದೊಂದು ಇರುತ್ತಲ್ಲ, ಯುದ್ಧಕ್ಕೆ ಹೋದಾಗ ಗಂಡ ತೀರ್ಕೊಂಡು ಬಿಡ್ತಾನೆ. ಗಂಡ ತೀರ್ಕೋತಾನೆ. ಇನ್ನೇನು ಗಂಡ ಒಳ್ಳೆಯವನಾದ ಅನ್ನೋ ಹೊತ್ತಿಗೆ ಗಂಡ ತೀರ್ಕೋತಾನೆ. ಅವಳು ಆವಾಗೆಲ್ಲ ಸಹಗಮನ ಪದ್ಧತಿ ಇತ್ತು, ಸತಿ ಸಹಗಮನ ಪದ್ಧತಿ. ಆ ಸಹಗಮನ ಪದ್ಧತಿಯಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಾಗ ಮಾವ, ನಾನು ಯಾವತ್ತೂ ನಿನ್ನನ್ನು ಸೊಸೆ ಥರ ನೋಡಿಲ್ಲ, ನೀನು ನನಗೆ ಮಗ, ಈಗ ತೀರ್ಕೊಂಡಿದ್ದು ನನ್ನ ಸೊಸೆ, ಹಾಗಾಗಿ ನೀನು ಇದು ಮಾಡಬಾರ್ದು, ಸಹಗಮನ ಪದ್ಧತಿಗೆ ಇದು ಮಾಡಬಾರ್ದು, ಸಹಗಮನ ಮಾಡಬಾರ್ದು ಅಂತ ತುಂಬ ಇನ್ನಿಲ್ದಾಗೆ ಹೇಳ್ತಾನೆ.
ಹೋಗ್ಬೇಕಂತ.
ನನ್ನ ರಾಜ್ಯವನ್ನು ಯಾರು ನೋಡ್ಕೋಬೇಕು ಅಂತ ಕೇಳಿದಾಗ, ನೀನು ಇದು ನಿನಗಾಗಿ ಅಲ್ಲ, ನೀನು ಇಷ್ಟು ಸ್ವಾರ್ಥಿನೂ ಆಗಬಾರ್ದು, ಪ್ರಜೆಗಳಿಗಾಗಿ ನೀನು ಬದುಕಬೇಕು ಅಂತ ಹೇಳಿ ಅವಳನ್ನ ಮನವೊಲಿಸಿ ಅವಳನ್ನ ಇದು ಮಾಡ್ತಾಳೆ.
ಕರ್ಕೊಂಡು
ಆದರೆ ಅವಳೆಲ್ಲ ರಾಣಿಯಾಗಿರ್ತಾಳಲ್ಲ, ರಾಣಿಯ ಆ ಪೋಷಾಕು, ಅವಳ ಒಂದು ಒಡವೆ ಗಿಡವೆ ಎಲ್ಲವನ್ನ ಆಹುತಿಗೆ ಹಾಕ್ತಾಳೆ.
ಎಲ್ಲ
ಒಂದು ಬಿಳೆ ಸೀರೆ, ನಂತರ ಗಂಡ ತೀರ್ಕೊಂಡ್ಮೇಲೆ ಪೂರ್ತಿ ಬಿಳೆ ಸೀರೆ ಮಾತ್ರ ಅವಳು ಎಂಥದ್ದು ಇಟ್ಕೊಳ್ಳಿ, ಯಾವ ಒಡವೆನೂ ಇಟ್ಕೊಳ್ಳಲ್ಲ, ಎಲ್ಲವನ್ನ ಆಹುತಿ ಮಾಡ್ತಾಳೆ.
ಬಿಳಿ
ಅದೇ ರೀತಿ ಬದುಕ್ತಿರ್ತಾಳೆ. ಆಮೇಲೆ ದುರ್ವಿಧಿ ಅನ್ನೋದು ಇನ್ನೂ ಅವಳನ್ನು ಬಿಟ್ಟಿರೋದಿಲ್ಲ. ಮಾವ ಒಂದ್ಸಲ ಯುದ್ಧಕ್ಕೆ ಹೋದಾಗ ಅವನಿಗೆ ಸಹಜವಾಗಿರತ್ತೆ, ಮಗ ತೀರ್ಕೊಂಡ ನೋವು ಇರುತ್ತೆ. ಹಾಗೆ ಅವನು ಒಂದು ದಿವಸ ಯುದ್ಧಕ್ಕೆ ಹೋದಾಗ ಸತ್ತೋಗ್ಬಿಡ್ತಾನೆ, ಮಾವ ಸತ್ತೋಗ್ತಾನೆ. ಮಾವ ಸತ್ತೋದ ತಕ್ಷಣ ಇನ್ನೂ ತುಂಬ ಬೇಜಾರಾಗತ್ತೆ ಅವಳಿಗೆ. ಅವಳ ಮಗ ಮಾಲಾರಾವ್ ಇರ್ತಾನಲ್ಲ, ಅವನು ಸುಬೇದಾರ ಆಗ್ತಾನೆ. ಆಗ ಅವನಂತೂ ಎಷ್ಟು ಕೆಟ್ಟವನಿರ್ತಾನೆ ಅಂದರೆ ಗಂಡನ್ಕಿಂತ ಕೆಟ್ಟವನು. ಸೇಮ್ ಅದೇ ಥರ ಅವಳ ಮಗ ತಾಯಿ ಥರ ಇರೋದಿಲ್ಲ, ತುಂಬ ಕೆಟ್ಟ ಇದ್ಲು ಪ್ರತಿದಿನ ಅಂತ. ರಾಣಿ ಅಲ್ವಾ, ಅವಳ ಹತ್ರ ಅಂದರೆ ಊರಿಗೆ ಒಂದು ಬರಗಾಲ ಬಂದ್ಬಿಡುತ್ತೆ. ಬರಗಾಲ ಬಂದಾಗ ಎಲ್ಲ ಪ್ರಜೆಗಳಿಗೆ ತನ್ನಲ್ಲಿರುವ ಎಲ್ಲವನ್ನ ದಾನ ಮಾಡಿಬಿಡ್ತಾಳೆ. ಆ ಮಗ ಇರ್ತಾನಲ್ಲ, ಅಷ್ಟು ಕೆಟ್ಟವನಿರ್ತಾನೆ. ಆ ದಾನ ಮಾಡುವ ಇದರಲ್ಲಿ ಚೇಳು ಬಿಡೋದು, ಹಾವನ್ನ ಬಿಡೋದು, ಅದಕ್ಕೆ ಕೈ ಹಾಕಿ ಅಂತ ಹೇಳಿ ಜನರಿಗೆ ಅದರಿಂದ ಕಚ್ಚೋದು, ಅವರು ಸಾಯೋದು, ಅಷ್ಟು ಕೆಟ್ಟವನಾಗಿರ್ತಾನೆ ಮಗ. ಎಷ್ಟು ಬುದ್ಧಿ ಹೇಳಿದ್ರು ಅವನು ಸುಧಾರಿಸ್ಕೊಳ್ಳೋದೇ ಇಲ್ಲ. ಮತ್ತೆ ಹೆಣ್ಮಕ್ಳ ಜೊತೆಗೆ ಹೋಗೋದು, ಇದು ಮಾಡೋದು, ತುಂಬ ಇದು ಮಾಡ್ತಾನೆ. ರಾಜನಾದರೂ ಕೂಡ 8 ತಿಂಗಳೂ ಅವನು ರಾಜನಾಗಿರೋದಿಲ್ಲ, ಸತ್ತೋಗ್ತಾನೆ. ಏನೋ ಕಾಯಿಲೆ ಬಂದು ಸತ್ತೋಗ್ತಾನೆ.
ಅದು ಹೋದತ್ತ.
ಅಲ್ಲಿಗೆ ಮಗ ಸತ್ತ, ಮಾವ ಸತ್ತ, ಗಂಡ ಸತ್ತ, ಮಗಳೊಬ್ಬಳಿದ್ದಾಳೆ. ಮಗಳು ತುಂಬ ಒಳ್ಳೆಯವಳಾಗಿರ್ತಾಳೆ, ತಾಯಿ ಥರನೇ. ಆ ಊರಿಗೆ ಒಂದ್ಸಲ ಡಕಾಯಿತರು, ಅಷ್ಟು ಡಕಾಯಿತರದ್ದು ಇದು ಪ್ರಾರಂಭ ಆಗತ್ತೆ ಅವರ ಊರಲ್ಲಿ, ಅದೇ ರಾಜ್ಯಕ್ಕೆ. ಆ ಡಕಾಯಿತರನ್ನ ಯಾವ ರೀತಿ ಸಮಾಧಾನ ಮಾಡಬೇಕು, ಅವರನ್ನ ಹೇಗೆ ಹಿಡಿಬೇಕು, ಯಾರಿಗೂ ಗೊತ್ತಾಗ್ತಾ ಇಲ್ಲ. ಒಂದ್ ಕಡೆಗೆ ಬಂದು ಡಕಾಯಿತರು ಅಂದ್ರೆ ಹಾಗೆ ಅಲ್ಲ, ಬೆಟ್ಟದಲ್ಲಿ ಇರ್ತಾರೆ, ಬಂದು ಇದು ಮಾಡ್ತಾರೆ, ಇಟ್ಕೊಂಡು ಹೋಗ್ತಾ ಇನ್ನೊಂದ್ ಕಡೆಗೆಲ್ಲ ಹೋಗ್ತಾರೆ, ಆ ಥರ ಮಾಡ್ತಿರ್ತಾರೆ. ಅವಾಗ ಅವಳು ಏನು ಮಾಡ್ತಾಳೆ, ತುಂಬ ಜಾಣೆ ಇರ್ತಾಳಲ್ಲ ಅವಳು, ಯಾರು ನಮ್ಮ ರಾಜ್ಯದಲ್ಲಿ ಡಕಾಯಿತರನ್ನ ಹಿಡಿತಾರೋ ಅವರಿಗೆ ನನ್ನ ಮಗಳು ದೊಡ್ಡವಳಾಗಿದ್ದಾಳೆ, ನನ್ನ ಮಗಳನ್ನ ಮದುವೆ ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಹೇಳಿದ ತಕ್ಷಣ ಒಬ್ಬ ಬರ್ತಾನೆ, ಒಬ್ಬ ಸೈನಿಕ, ತುಂಬ ವೀರ ಸೈನಿಕ, ಅವನ ಹೆಸರನ್ನು ಮರ್ತಿದ್ದೀನಿ. ಅವನು ಬರ್ತಾನೆ. ಬಂದು ಎಲ್ಲ ಡಕಾಯಿತರನ್ನ ಸೋಲಿಸಿ ಅವರನ್ನೆಲ್ಲ ಇದು ಮಾಡ್ತಾನೆ, ಶಾಂತ ಮಾಡ್ತಾನೆ. ಆದ್ರೆ ಮಗಳಿಗೆ ಇಷ್ಟ ಇರೋದಿಲ್ಲ. ಯಾಕೆಂದ್ರೆ ರಾಜಮನೆತನದ ಹುಡುಗಿ ಯಾರೋ ಒಬ್ಬ ಸಾಮಾನ್ಯ ಮನುಷ್ಯನ ಮದುವೆ ಮಾಡ್ಕೊಳ್ಳೋಕೆ ಅವಳಿಗೆ ಇಷ್ಟ ಇರೋದಿಲ್ಲ. ಆದ್ರೆ ಇವಳು ಮಾತು ಕೊಟ್ಟಾಗಿದೆ, ಮದುವೆ ಮಾಡ್ತಾಳೆ. ಮದುವೆ ಮಾಡಿದ ತಕ್ಷಣ ಗೊತ್ತಾಗತ್ತೆ ತುಂಬಾ ಒಳ್ಳೆಯವನಿರ್ತಾನೆ ಅವನು. ನನ್ನ ಅಮ್ಮ ಚೆನ್ನಾಗಿ ಮಾಡಿದ್ಲು ಅಂತ ಅವಳಿಗೂ ಇಷ್ಟ ಆಗುತ್ತೆ. ಅವನನ್ನ ಅವನ ಜೊತೆಗೆ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಿರ್ತಾಳೆ. ಅವಳಿಗೂ ಇಬ್ಬರು ಮಕ್ಕಳಾಗ್ತಾರೆ. ಮಗಳಿಗೆ ಮಗಳ ಮಗ ಒಬ್ಬನೇ ಇರ್ತಾನೆ, ಒಬ್ಬನೇ ಮಗ. ಆ ಮಗಂಗೆ ಏನೋ ಕಾಯಿಲೆ ಬಂದು, ಆಗೆಲ್ಲ ಕ್ಷಯ ರೋಗ ಎಲ್ಲ ಬರ್ತಿತ್ತಲ್ಲ, ಕ್ಷಯ ರೋಗ ಬಂದು ಅವನಿಗೆ ಏನೋ ಔಷಧ ತಾಗದೆ ಆ ಮೊಮ್ಮಗ ಸತ್ತೋಗ್ಬಿಡ್ತಾನೆ. ಮೊಮ್ಮಗ ಸತ್ತೋದ ತಕ್ಷಣ ಆ ದುಃಖದಲ್ಲಿ ಆ ಅಳಿಯನೂ ಸತ್ತೋಗ್ತಾನೆ. ಅಳಿಯ ಸತ್ತೋದ ತಕ್ಷಣ ಮಗಳು ಸತ್ಸಾಗಮನ ಮಾಡ್ಕೊಂಡ್ಬಿಡ್ತಾಳೆ. ಅಲ್ಲಿಗೆ ಅವಳ ದುರ್ವಿಧಿ ಅನ್ನೋದು ಯಾರು ಅವಳ ಕಡೆಗೆ ಬದುಕಿರೋದಿಲ್ಲ. ಎಲ್ಲರೂ ಒಬ್ಬರಾದ್ಮೇಲೆ ಒಬ್ರು ಒಬ್ಬರಾದ್ಮೇಲೆ ಒಬ್ರು ಸಾಯ್ತಾನೆ ಹೋಗ್ತಾರೆ.
ದೇಶ ಉದ್ಧಾರ ಮಾಡ್ಬೇಕಲ್ಲ ದೇವ್ರಿಗೆ ಸಂಸಾರ
ಆದ್ರೆ ಅವಳು ಮಾತ್ರ ಛಲವಾಗಿ ನಿಲ್ತಾಳೆ. ಅಂದ್ರೆ ಅವಳ ಒಂದು ಸಹಜವಾಗಿ ಅವಳಿಗೆ ನೋವಿರತ್ತೆ, ಆದ್ರೆ ಒಂದು ಈಗಾಗಲೇ ಅವಳು ಒಂದು ಭಕ್ತಿಗೆ ತನ್ನನ್ನು ಸಮರ್ಪಣೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಶಿವನಿಗೆ ತನ್ನನ್ನು ಸಮರ್ಪಣೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಪ್ರಜೆಗಳೆಲ್ಲ ನನ್ನ ಮಕ್ಕಳು ಅನ್ನುವ ಒಂದು ಭಾವವನ್ನು ತಳೆದಿದ್ದಾಳೆ. ಪ್ರಜೆಗಳಿಗಾಗಿ ತಾನು ಬದುಕ್ತಿದ್ದೀನಿ ಅನ್ನುವ ಒಂದು ಭಾವದಲ್ಲಿ ಬದುಕ್ತಾ ಇದ್ದಾಳೆ. ಈ ಒಂದು ಸಂದರ್ಭದಲ್ಲಿ ಅದೇ ಎಲ್ಲ ಆಗ ಮುಸ್ಲಿಂ ದೊರೆಗಳು ಎಲ್ಲ ದೇವಸ್ಥಾನಗಳನ್ನ ಹಾಳು ಮಾಡಿದ್ರು, ದೇವಸ್ಥಾನಗಳನ್ನ ಲೂಟಿ ಮಾಡಿದ್ರು. ಸೋಮನಾಥ ಒಂದೇ ದೇವಸ್ಥಾನವನ್ನ 17 ಸಲ ಲೂಟಿ ಮಾಡ್ತಾರೆ. ಪ್ರತಿ ಸಲ ಲೂಟಿ ಮಾಡಿದಾಗ್ಲೂ ಅವಳು ರಿಪೇರಿ ಮಾಡ್ತಾಳೆ, ಮತ್ತೆ ದೇವಸ್ಥಾನ ಕಟ್ಟಿಸ್ತಾಳೆ, ಮತ್ತೆ ಇದು ಮಾಡ್ತಾಳೆ, ಆಕ್ರಮಣ ಮಾಡ್ತಾರೆ. ಆ ರೀತಿ ಮಾಡಿದಷ್ಟು ಸಲನೂ ಅವಳು ಭಕ್ತೆ. ಯಾಕೆಂದ್ರೆ ಅದೊಂದು ನಮ್ದು ಒಂದು ಇದಿದೆಯಲ್ಲ, ಕತೆ ಇದೆಯಲ್ಲ, ಒಬ್ಬ ಸಾಧು ನದಿ ಹತ್ರ ಕುತ್ಕೊಂಡಿರ್ತಾನೆ, ಚೇಳುವನ್ನ ರಕ್ಷಿಸ್ತಾನೆ. ರಕ್ಷಿಸಿದ ತಕ್ಷಣ ಅವನಿಗೆ ಕಚ್ಚತ್ತೆ, ಮತ್ತೆ ಅದು ಅದರ ಸ್ವಭಾವ.
ಬುದ್ಧಿ ಎಲ್ಲ ಹೋಗುತ್ತೆ.
ಯಾರೋ ಕೇಳ್ತಾರೆ, ಯಾಕೆ ಆ ಚೇಳು ಹಗಲೆಲ್ಲ ನಿಮ್ಗೆ ಕಚ್ಚುತ್ತಿದೆ, ಆದ್ರೂ ಯಾಕೆ ರಕ್ಷಣೆ ಮಾಡ್ತೀಯಾ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಅದ್ರ ಸ್ವಭಾವ ಕಚ್ಚೋದು, ನನ್ನ ಸ್ವಭಾವ ರಕ್ಷಿಸೋದು, ನನ್ನ ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ. ಆ ರೀತಿಯಲ್ಲಿ ಇವಳು ಪ್ರತಿಯೊಂದನ್ನ ಪ್ಲ್ಯಾನ್ ಮಾಡಿ ಮಾಡ್ತಾಳೆ. ಅದೇ ಥರ ಇವಳು ಮಗ ತೀರ್ಕೋತಾರಲ್ಲ, ಅವಾಗ ಮಗ ತೀರ್ಕೊಂಡಾಗ ಅವರ ಮಲ್ಲಾರಿ ರಾವನಿಗೂ 3 ಹೆಂಡತಿಯರು ಇರ್ತಾರೆ. 3 ಹೆಂಡತಿಯರಲ್ಲಿ ಇವಳು ಮಗ, ಇವರಿಗೆ ಮಗ ಖಂಡೇರಾವ್ ಒಬ್ಬನೇ ಮಗ, ಆದ್ರೆ ಇಬ್ಬರ ಹೆಂಡತಿಯರಿಗೆ ಪೈಕಿಲಿ ಒಬ್ಬರಿಗೆ ಮಗಳಿರ್ತಾಳೆ. ಆ ಮಗಳಿಗೆ ಮದುವೆ ಆಗಿರುತ್ತೆ, ಯಶವಂತರಾವ್ ಅಂತ ಅವನಿರ್ತಾನೆ. ಅವನು ಅಳಿಯ. ಅವನು ಇವನು ಸತ್ನಲ್ಲ, ಮಗ ಸತ್ನಲ್ಲ, ಇನ್ನೇನು ಇವಳ ಹೆಣ್ಮಗಳ ಹತ್ರ ಎಲ್ಲ ಆಗತ್ತೆ. ಅವಳಿಗೆ ಬಂದು ಹೇಳ್ತಾನೆ, ನೀನು ಹೆಣ್ಮಗಳು, ನೀನೇನು ರಾಜ್ಯ ಆಳ್ತೀಯ, ನನಗೆ ಕೊಡು, ನಾನು ರಾಜ್ಯ ಆಳ್ತೀನಿ ಅಂತ ಹೇಳ್ತಾನೆ. ಅವಾಗ ಅವಳು ಹೇಳ್ತಾಳೆ, ಇಲ್ಲ ನಾನು ಸಮರ್ಥಳಿದ್ದೀನಿ, ನನ್ನ ರಾಜ್ಯ ನಾನು ರಕ್ಷಣೆ ಮಾಡುವಷ್ಟು ನನಗೆ ಶಕ್ತಿ ಇದೆ, ತಾಕತ್ತಿದೆ ಅಂತ ಹೇಳ್ತಾಳೆ. ಹೇಳಿದ ತಕ್ಷಣ ಅವನಿಗೆ ಕೋಪ ಬರುತ್ತೆ, ಅವಮಾನ ಆಗತ್ತೆ. ಆವಾಗ ಬೇರೆ ಒಬ್ಬ ಇವರನ್ನ
ಮಾಡೋರು ಪಕ್ಕದ ಕರ್ಕೊಂಡು ಇವ್ರು ದಂಡು ಪಾಪಿಸ್ಟ್.
ಪಕ್ಕದ ರಾಜರನ್ನ ಕರ್ಕೊಂಡು ಬಂದು ಇವ್ರ ಮೇಲೆ ಇದು ಮಾಡ್ತಾರೆ. ಗಂಗಾಧರ ಅಂತ ಅವರನ್ನ ಅವರಿಗೆ ಎತ್ತು ಕಟ್ಟುತ್ತಾರೆ. ಎತ್ತು ಕಟ್ಟಿದಾಗ ಅವರು ಸೈನ್ಯ ಎಲ್ಲ ತಗೊಂಡು ಬಂದರು. ನದಿಯ ಆ ಕಡೆ ಪಕ್ಕದಲ್ಲಿ ಅವರು ಸೈನ್ಯವನ್ನ ಬೀಡ್ ಬಿಟ್ಬಿಟ್ಟಿದ್ದಾರೆ. ಆವಾಗ ಅಹಲ್ಯಾಬಾಯಿ ಗೊತ್ತಾಗತ್ತೆ. ಗೊತ್ತಾದ ತಕ್ಷಣ ಆ ಕಾಲದಲ್ಲೇ ಅವಳು ಸ್ತ್ರೀಯರ ಒಂದು ಪಡೆಯನ್ನ ಸಿದ್ಧ ಮಾಡಿರ್ತಾಳೆ ಯುದ್ಧ ಮಾಡೋದಕ್ಕೆ ಅಂತ. ಅಂದ್ರೆ ಅಷ್ಟೊಂದು ಅವಳೇನು ತಯಾರಿ ಮಾಡದೇ ಇರಲಿಲ್ಲ. ಅವನು ಬಂದಿದ್ದು ಗೊತ್ತಾದ ತಕ್ಷಣ ಹೇಳ್ ಕಳಿಸ್ತಾಳೆ, ಲೆಟರ್ ಕಳಿಸ್ತಾಳೆ ಅವನಿಗೆ. ಏನಂತ ಹೇಳಿ ಅಂದರೆ, ನೀನು ನನ್ನ ಮೇಲೆ ಯುದ್ಧ ಮಾಡೋಕ್ಕೆ ಬಂದಿದೀಯಾ, ಪರವಾಗಿಲ್ಲ, ನೀನು ಯುದ್ಧ ಮಾಡು, ನಾವು ಸಮರ್ಥರಿದ್ದೀವಿ, ನಾವು ನಿಮ್ಮನ್ನು ಸೋಲಿಸ್ತೀವಿ. ಒಂದು ವೇಳೆ ನಿಮ್ಮ ಹತ್ರ ನಾವು ಸೋತ್ರೆ ನಮಗೇನು ತೊಂದರೆ ಇಲ್ಲ, ನಾವು ಹೆಣ್ಮಕ್ಳು ಯುದ್ಧ ಮಾಡಿ ಹೆಣ್ಮಕ್ಳ ಹತ್ರ ನೀನು ಸೋತೆ ಅಂತಾದರೆ ನಿನಗೆ ಅವಮಾನ ಅದು ಅಂತ ಅವನಿಗೆ ಹೇಳ್ತಾಳೆ. ಆ ಥರ ಲೆಟ್ರ್ ಕಳಿಸ್ತಾಳೆ. ಕಳಿಸಿದ ತಕ್ಷಣ ಅವನಿಗೆ ಹೌದು ಅಂತ ಅನ್ಸ್ಬಿಡುತ್ತೆ, ಹೌದಲ್ಲ, ಈ ಹೆಣ್ಮಕ್ಳ ಹತ್ರ ನಾನು ಸೋತು, ಹಾಗೆ
ನೋಡ್ರಿ, ಜಾಣ್ತನ, ಜಾಣ್ತನ ನೋಡಿ.
ಜಾಣ್ತನ ಅದು, ಹೌದು.
ಅಷ್ಟು ಒಳ್ಳೆ ಇದಿರ್ತಾಳೆ, ವ್ಯವಹಾರ ಚತುರೆ.
ಹ್ಮ್.
ಅಷ್ಟು ಮಾಡಿ ಅವನಿಗೆ ಲೆಟ್ರ್ ಕಳಿಸಿದಾಗ ಅವನು, ಇಲ್ಲ, ನಾನು ಯುದ್ಧಕ್ಕೆ ಎಲ್ಲಿ ಬಂದಿದ್ದೀನಿ, ನಿನ್ನ ಗಂಡ ತೀರ್ಕೊಂಡಿದ್ದಾನಲ್ಲ ಮಾತಾಡ್ಸೋಕೆ ಅಂತ ಬಂದೆ ಅಂತ ಹೇಳ್ತಾನೆ. ಹೌದಾ, ಈ ಥರ ಸೈನ್ಯ ಎಲ್ಲ ತಗೊಂಡು ಮಾತಾಡ್ಸೋಕೆ ಬರ್ತಾರಾ ಅಂತ, ಪರವಾಗಿಲ್ಲ, ನೀನೊಬ್ಬನೇ ಆದರೆ ಸೈನ್ಯ ಎಲ್ಲ ತಗೊಂಡೇನು ಬರೋದು ಬೇಕಿಲ್ಲ ನನಗೆ ಮಾತಾಡ್ಸೋದಕ್ಕೆ, ನೀನೊಬ್ಬನೇ ಬಂದ್ಬಿಡು, ನಮ್ಮ ರಾಜ್ಯದಲ್ಲಿ ನಿನಗೆ ಅತಿಥಿಯಾಗಿ ಸತ್ಕಾರ ಮಾಡ್ತೀವಿ, ಎಷ್ಟು ದಿನ ಬೇಕಾದ್ರೂ ನೀನು ಇರ್ಬೋದು ಅಂತ ಹೇಳ್ತಾಳೆ.
ಹಸ್ಬೆಂಡ್ ಆಗ್ಲಿಲ್ಲ.
ಬರ್ತಾನೆ. ಬಂದು ತಿಂಗ್ಳುಗಟ್ಟಲೆ ಉಳ್ಕೊಂಡು ತುಂಬ ಅವನಿಗೆ ಇಷ್ಟ ಆಗ್ಬಿಡುತ್ತೆ. ಎಷ್ಟು ಚೆನ್ನಾಗಿ ಹೆಣ್ಣು ಮಗಳಾದರೂ ಎಷ್ಟು ಚೆನ್ನಾಗಿ ಇದು ಮಾಡ್ತಾ ಇದ್ದಾಳೆ, ರಾಜ್ಯಭಾರ ಮಾಡ್ತಿದ್ದಾಳೆ ಅಂತ ಖುಷಿಯಾಗಿ ಅವನೇನು ಮಾಡ್ತಾನೆ, ಇವರ ಸ್ನೇಹಿತನಾಗ್ಬಿಡ್ತಾನೆ. ಮುಂದೆ ಇವರಿಗೆಲ್ಲ ಸಹಾಯ ಮಾಡುವಂಥ ಒಂದು ಕರ್ಕೊಂಡು ಬಂದಿದ್ನಲ್ಲ ಅವನು, ಅವನಿಗೆ ತುಂಬ ಬೇಜಾರಾಗ್ಬಿಡುತ್ತೆ, ಅವಮಾನ ಆಗುತ್ತೆ.
ಅದೇ ಹಾ.
ಎಲ್ಲರೂ ಅವನ ರಾಜ್ಯದಲ್ಲಿ ನೀನು ಹೀಗೆ ಮಾಡ್ದೆ ಹಿಂಗೆ ಮಾಡ್ದೆ ಅಂತ ಹೇಳ್ತಾರಲ್ಲ, ಅವನು ಸನ್ಯಾಸಿಯಾಗಿ ಹೊರಟೋಗ್ಬಿಡ್ತಾನೆ.
ಯಶವಂತ.
ಅಲ್ಲಿಗೆ ನಮ್ಮ ಅಹಲ್ಯಾಬಾಯಿ ಹೋಳ್ಕರ್ ಅವರು 72 ವರ್ಷ ಬದುಕ್ತಾರೆ. 95ನೇ ಇಸ್ವಿವರೆಗೂ ಇರ್ತಾರೆ. ಆ 95ನೇ ಇಸ್ವಿವರೆಗೂ ಅವರು ಎಷ್ಟು ಅಂದರೆ ರಾಜ್ಯದ ಒಂದು ರಾಣಿ ಥರ ಇರೋದಿಲ್ಲ, ಸಹಜವಾಗಿ ಸಾಮಾನ್ಯ ಜನರು ಇರೋ ಥರ ಅವಳಿರೋ ಮನೆಯನ್ನ ಮಾಹೇಶ್ವರಿ ಅಲ್ಲಿ ವರ್ಗಾಯಿಸ್ತಾರೆ. ಇನ್ನೊಂದು ಹೇಳಬೇಕಂದ್ರೆ, ಆಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಎಷ್ಟು ಹೆಣ್ಮಕ್ಳ ಬಗ್ಗೆ ಯೋಚನೆ ಮಾಡಿರ್ತಾಳೆ ಅವಳು ಅಂತ ಹೇಳಿದರೆ, ಹೆಣ್ಮಕ್ಳಿಗೆ ಉದ್ಯೋಗ ಮಾಡಬೇಕು, ಅವರಿಗೆ ಅವರ ಇದನ್ನು ದುಡಿಮೆಯನ್ನು ಮಾಡ್ಕೋಬೇಕು ಅಂತ ಮಾಹೇಶ್ವರಿ ಸೀರೆ ಅಂತ ಎಲ್ಲ ನೇಕಾರರನ್ನ, ಬಹುಶಃ ನಂಗೆ
ಓ,
ಹ್ಮ್.
ರೂಪಾ ಅವರ ಸೀರೆ ನೋಡಿದ್ರೆ ಮಾಹೇಶ್ವರಿ ಸೀರೆ ಅನಿಸ್ತಿದೆ.
ವಾ.
ಆ ಸೀರೆ ಬಿಸ್ನೆಸ್ ಮಾಡಿಸ್ತಾಳೆ ಮಾಹೇಶ್ವರಿ ಸೀರೆ ಅಂತ.
ನೋಡ್ರಿ ಆ ಕಾಲಕ್ಕೆ
ಆ ಕಾಲದಲ್ಲಿ ಹಾ.
ಆ ಕಾಲಕ್ಕೆ ಎಲ್ಲ ನೇಕಾರನ್ನ ಇದು ಮಾಡಿ ಅವರಿಗೆ ಆಗಲೂ ತುಂಬ ವಿರೋಧವನ್ನ
ಮಾಡ್ತಾರೆ. ಅಯ್ಯೋ,
ಮಾಡ್ತಾರೆ.
ಅನುಭವಿಸ್ತಾಳೆ. ಹೆಣ್ಮಕ್ಳು
ಎಲ್ಲ ಮಾಡ್ತಾರೆ.
ಒಳ್ಳೆ ಕೆಲಸ ಮಾಡೋದು ಅಂದ್ರೆ.
ಆ ಥರ ಒಂದು ಅದೇ, ಅದೇ, ಅದೇ.
ಈಗಲೇ ಮಾಡ್ತಾರೆ, ಹಾಗೆ.
ಹಾಗೆ ಮಾಡಿ ಅವಳಿಗೆ ತುಂಬಾ ಇದು ಮಾಡ್ತಾರೆ. ಆದ್ರೆ ಅವಳು ಯಾರಿಗೂ, ಅವಳು ಏನಾದ್ರೂ ಹೇಳ್ತಾಳೆ ಅಂತ ಹೇಳಿದ್ರೆ ಅಷ್ಟು ಸ್ಪಷ್ಟವಾಗಿ ಅವಳು ಹೇಳಿರ್ತಾಳೆ, ಕರೆಕ್ಟಾಗಿ, ಅಂದ್ರೆ ಪ್ಲಾನ್ ಮಾಡಿ ಹೇಳಿರ್ತಾಳೆ. ಅದನ್ನ ಯಾರು ಹೇಳಿದ್ದಕ್ಕೂ ಅವಳು ಬದಲಾಯಿಸೋದಿಲ್ಲ. ಅದನ್ನ ಮಾಡ್ತಾಳೆ. ಈಗಲೂ ಇದೆ, 300 ವರ್ಷದ ನಂತರನೂ ಈಗ ಮಾಹೇಶ್ವರಿ ಸೀರೆ ಅಲ್ಲೇ ಇದೆ, ಮಾಹೇಶ್ವರಿಯಲ್ಲಿದೆ. ನಮ್ಮ ಹಿಂದಿನ ಅಷ್ಟರ ಮಟ್ಟಿಗೆ ಇನ್ನೂ ಮಾಹೇಶ್ವರಿ ಬಿಸ್ನೆಸ್ ನಡೀತಾನೆ ಇದೆ. ಆಮೇಲೆ ಈ ಇದನ್ನ ದೇವಸ್ಥಾನಗಳನ್ನ ಕಟ್ಟಿಸಿದ್ದಾಳೆ ಅಂತ ಹೇಳಿದ್ನಲ್ಲ, ತುಂಬಾ ದೇವಸ್ಥಾನಗಳನ್ನ ಕಟ್ಟಿಸಿದ್ದಾಳೆ, ಸ್ನಾನಘಟ್ಟಗಳನ್ನ ಕಟ್ಟಿಸಿದ್ದಾಳೆ. ಆಮೇಲೆ ಆಗಿನ ಕಾಲದಲ್ಲೇ ಭೋಜನ ಶಾಲೆಗಳು ಎಲ್ಲ, ಅವಾಗೆಲ್ಲ ಹೋಟೆಲ್ಗಳಿರ್ಲಿಲ್ಲ, ಆಮೇಲೆ ಇದಿರೋದಿಲ್ಲ, ಲಾಡ್ಜಿಂಗ್ ಎಲ್ಲ ಇರಲ್ಲ ಅವಾಗ. ಯಾತ್ರಿಕರಿಗೆ ಏನೂ ತೊಂದರೆ ಆಗಬಾರ್ದು ಅನ್ನೋ ಒಂದು ಇದನ್ನ ಮಾಡಿ ಆ ಎಲ್ಲ ಇದನ್ನ ಮಾಡ್ತಾಳೆ.
ಸಮಾಜಮುಖಿ.
ಸಮಾಜಮುಖಿಯಾಗಿ ತನ್ನ ಜೀವನವನ್ನ ಸಂಪೂರ್ಣವಾಗಿ ಭಾರತ ಮಾತೆಗೆ ಅರ್ಪಣೆಯನ್ನ ಮಾಡ್ತಾಳೆ, ಸಮರ್ಪಣೆಯನ್ನ ಮಾಡ್ತಾಳೆ. ನಾನು ಆಗಲೇ ಹೇಳಿದೆ, ಇದು ಬ್ರಾಹ್ಮಣ ಸಮಾಜ. ಇಲ್ಲಿ ನಾನು ಅಷ್ಟೊಂದು ಮಾತಾಡ್ಬೇಕಾಗಿಲ್ಲ. ಯಾಕೆಂತ ಹೇಳಿದ್ರೆ ಬೆರಳನ್ನ ಕೊಟ್ರೆ ಹಸ್ತವನ್ನ ನುಂಗೋ ಜನ. ಅಷ್ಟು ನಾವು ಬ್ರಾಹ್ಮಣರು ಅಂದ್ರೆ ವಿಶೇಷವಾಗಿ ಆ ಒಂದು ತಾಕತ್ತಿದೆ ನಮ್ಗೆ. ಈಗ ನಮ್ಮ ಯೂಟ್ಯೂಬಲ್ಲೆಲ್ಲ ಅಹಲ್ಯ, ನೀವು ಅಹಲ್ಯ ಬಾಯಿ ಹಾಕೋದು ಬೇಡ, ಅಹಲ್ಯ ಬರೆದ ತಕ್ಷಣ ಅಹಲ್ಯ ಬಾಯಿ ಬಗ್ಗೆ ಕತೆ ಬರುತ್ತೆ. ಎಲ್ಲರೂ ಓದಿ, ಕಥೆಯನ್ನ ಓದಿ, ಓದ್ಕೊಂಡು ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಎಲ್ಲ ಕಥೆಯನ್ನ ಹೇಳಿ. ನಮ್ಮ ಉದ್ದೇಶನೇ ಅದು. ಅಹಲ್ಯಾಬಾಯಿ ಹೋಳ್ಕರ್ ಅವ್ರನ್ನ ದೇಶದಾದ್ಯಂತ ಪ್ರತಿಯೊಬ್ಬರಿಗೂ ಪರಿಚಯ ಮಾಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಆ ಉದ್ದೇಶದಿಂದಲೇ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ನೀವುಗಳು ನಮ್ಮ ಜೊತೆ ಕೈ ಜೋಡಿಸಿ ಎಲ್ಲರಿಗೂ ಈ ಒಂದು ಕಾರ್ಯದ ಬಗ್ಗೆ ಹೇಳ್ಕೊಡಿ ಅಂತ ಹೇಳ್ತಾ, ಇಷ್ಟೊತ್ತಿನ ತನಕ ನನ್ನ ಮಾತನ್ನ ಕೇಳಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.
ಪ್ರಸಾದ. ಕೂತ್ಕೊಳ್ಳಿ ಒಂದು ನಿಮಿಷ.
ನಮ್ಮ ರಾಜರಾಜೇಶ್ವರಿ ಸಂಘದಲ್ಲಿ ಬಂದು ಅಹಲ್ಯಾಬಾಯಿ ಹೋಳ್ಕರ್ ಅವ್ರ ಬಗ್ಗೆ ತುಂಬ ಒಳ್ಳೆ ಮಾಹಿತಿಯನ್ನು ಕೊಟ್ಟಂತಹ ಶ್ರೀಮತಿ ಗೀತಾ ಬಾಲಚಂದ್ರ ಅವರಿಗೆ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಫೋಟೋನಾ?